ಕರ್ನಾಟಕ ಸರ್ಕಾರದ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ಇವತ್ತು ಭಾಗವಹಿಸಿದ್ವಿ. ವಿಶೇಷವಾಗಿ ನನ್ನ ಜಿಲ್ಲೆಯ, ನನ್ನ ತಾಲೂಕಿನ ಭಾಳಷ್ಟು ಜನ ನನ್ನ ಸ್ನೇಹಿತರು, ನಮ್ಮ ಅಣ್ಣಂದರು ಈ ಸಂಘದಲ್ಲಿದ್ದಾರೆ, ಸಕ್ರಿಯವಾಗಿದ್ದಾರೆ. ನನ್ನ ಕ್ಷೇತ್ರದ ಮಕ್ಕಳು ಇದರಲ್ಲಿ ಅಭಿನಂದನೆಗೆ ಅರ್ಹರಾಗಿದ್ದಾರೆ. ಬಂದು ಖುಷಿ ಆಯಿತು ಸರ್. ಎಲ್ರಿಗೂ ಒಳ್ಳೆಯದಾಗಲಿ. Thank you sir.
Thank you, thank you, thank you.
ಅವನೇನಾ ನಮ್ಮ ಗೇಟ್ ಹತ್ರ ಬಂದಿದ್ದು? ಇವನು ಬೇರೆ.
ಇನ್ನೊಂದು ಚೆನ್ನಾಗಿರೋ ತಗೊಳಪ್ಪ ಫೋಟೋ ಇನ್ನೊಂದ್ಸಲ.
ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ನಾಲ್ಕು ಜಿಲ್ಲೆಗಳ ಒಂದು ಆಶಯದಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಎಸ್.ಎಸ್.ಎಲ್.ಸಿ ಮತ್ತು ಪಿ.ಯು.ಸಿಯಲ್ಲಿ ಅತಿ ಹೆಚ್ಚಿನ 90ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದಿರುವಂಥ ರಾಜ್ಯ ಸರ್ಕಾರಿ ನೌಕರರ ಮಕ್ಕಳಿಗೆ ಇವತ್ತು ಸರ್ಕಾರ ಗುರುತಿಸಿ ಮತ್ತು ನಮ್ಮ ಸಂಘ ಏನು ಈಗ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಇದೆ, ನಮ್ಮೆಲ್ಲರೂ ಸಹ ಗುರುತಿಸಿ ಅವ್ರಿಗೆ ಈ ಪ್ರತಿಭಾ ಪುರಸ್ಕಾರವನ್ನು ಕೊಡ್ತಾ ಇರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷದ ವಿಚಾರ. ಇದು ಮುಂದೆ ಇನ್ನೂ ಎಲ್ಲ ಮಕ್ಕಳಿಗೂ ಕೂಡ ಒಂದು ಇನ್ಸ್ಪಿರೇಷನ್ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾವು ವಿಶೇಷವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಆಭಾರಿಯಾಗಿರ್ತೀವಿ, ಅವ್ರನ್ನ ಅಭಿನಂದಿಸ್ತೀವಿ. Thank you.
ಹೇಳಿ ಹೇಳಿ, ಹಾಗೆ ನೀವು ನಿಮ್ಮ ಹೆಸರು ಹೇಳ್ಬಿಟ್ಟು ಮಾತಾಡಿ.
ನನ್ನ ಹೆಸರು ರಿತ್ವಿಕ್ ಅಂತ. ತುಂಬ ಖುಷಿ ಆಗ್ತಾ ಇದೆ. ನಾವು ಕಷ್ಟ ಬಿದ್ದಿದ್ದಕ್ಕೆ ಏನೊಂದು ಗೌರ್ಮೆಂಟವ್ರು ನಮ್ಮನ್ನ ರೆಕಗ್ನೈಸ್ ಮಾಡಿ ಒಂದು ಪ್ರೈಸ್ ಕೊಟ್ಟಿದ್ದಾರೆ. ಅದಕ್ಕೆ ನಾವು ತುಂಬ ಖುಷಿಯಾಗಿದ್ದೀವಿ.
ಅಂದರೆ ಪಿ.ಯು.ಸಿನಲ್ಲಿ ಜಾಸ್ತಿ ಬಂದಿತ್ತಾ ನಿಮ್ಮದು?
ಹಾಂ, ಸೆಕೆಂಡ್ ಪಿ.ಯು.ಸಿ ಜಾಸ್ತಿ ಬಂದಿತ್ತು.
ಎಷ್ಟು ಬಂದಿತ್ತು?
ನಂದು 92% ಬಂದಿತ್ತು.
ಯಾವ ಶಾಲೆಯಲ್ಲಿ ಓದಿದ್ದು?
ನಾನು ಎಕ್ಸೆಲ್ ಪಿ.ಯು ಕಾಲೇಜ್, ಮಂಗಳೂರಿಂದ ಓದಿದ್ದು ನಾನು.
ನೆಕ್ಸ್ಟ್ ಏನಾಗಬೇಕು ಅಂತ ಅಂದ್ಕೊಂಡಿದ್ದೀರಾ?
ನೆಕ್ಸ್ಟ್ MBBS ಮಾಡೋಣ ಅಂದ್ಕೊಂಡಿದ್ದೀನಿ.
ತಮ್ಮ ಹೆಸರು?
ರಿತ್ವಿಕ್ KV ಅಂತ.
ಮೇಡಮ್, ಹೇಳಿ ಮೇಡಮ್.
ನನ್ನ ಹೆಸರು ಸುಮಲತಾ ಅಂತ.
ಹೇಳಿ ಮೇಡಮ್.
ನಾನು ಮಕ್ಕಳಿಗೆಲ್ಲ ಈ ರೀತಿಯಾಗಿ ಸರ್ಕಾರ ಮಾಡ್ತಾ ಇರೋದು ಭಾಳ ಸಂತೋಷ ಆಗ್ತಾ ಇದೆ. ಏಕೆಂದರೆ ಇದನ್ನು ನೋಡಿದರೆ ಇನ್ನೂ ಮುಂದೆ ಓದುವಂಥ ಮಕ್ಕಳುಗಳು ಅವ್ರಿಗೂ ಒಂದು ಇನ್ಸ್ಪಿರೇಷನ್ ಆಗುತ್ತೆ ಈ ಒಂದು ಕಾರ್ಯಕ್ರಮಗಳು. ಅದರಿಂದ ಭಾಳ ಸಂತೋಷ ಆಗುತ್ತೆ ಸರ್.
ಹಾಗೆ ನಿಂತ್ಕೊಳ್ಳಿ, ಫೋಟೋ.
ಕರ್ನಾಟಕ ಸರ್ಕಾರದ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ಇವತ್ತು ಭಾಗವಹಿಸಿದ್ವಿ. ವಿಶೇಷವಾಗಿ ನನ್ನ ಜಿಲ್ಲೆಯ, ನನ್ನ ತಾಲೂಕಿನ ಭಾಳಷ್ಟು ಜನ ನನ್ನ ಸ್ನೇಹಿತರು, ನಮ್ಮ ಅಣ್ಣಂದರು ಈ ಸಂಘದಲ್ಲಿದ್ದಾರೆ, ಸಕ್ರಿಯವಾಗಿದ್ದಾರೆ. ನನ್ನ ಕ್ಷೇತ್ರದ ಮಕ್ಕಳು ಇದರಲ್ಲಿ ಅಭಿನಂದನೆಗೆ ಅರ್ಹರಾಗಿದ್ದಾರೆ. ಬಂದು ಖುಷಿ ಆಯಿತು ಸರ್. ಎಲ್ರಿಗೂ ಒಳ್ಳೆಯದಾಗಲಿ. Thank you sir.